ಸರಿ, ಇವತ್ತು 10ನೇ ತರಗತಿಯ ಪಾಠವನ್ನ ಮಾಡ್ತಿರುವಂತದ್ದು ಉಡುಪುಗಳಲ್ಲಿ ಕಂಡುಬರುವ ದೋಷಗಳು ಮತ್ತು ಸರಿಪಡಿಸುವ ವಿಧಾನ. ಅಂದ್ರೆ ಒಬ್ಬ ವ್ಯಕ್ತಿ ಒಂದು ಉಡುಪನ್ನು ತಯಾರಿಸುವ ತಯಾರಕ ಎಷ್ಟು ಬುದ್ಧಿವಂತನ ಆಗಿರ್ಬೇಕು ಅಂತಂದ್ರೆ, ಅವನು ಹೊಲಿಯುವಂತ ಉಡುಪುಗಳನ್ನ ಜ್ಞಾನಮಗ್ನನಾಗಿ, ಅಂದ್ರೆ ಅವನು ಹೊಲಿಯುವಂತ ಮತ್ತೆ ಕೆಲಸ ಮಾಡುವಂತಹ ವೃತ್ತಿಯಲ್ಲಿ ಸಂಪೂರ್ಣವಾದ ಜ್ಞಾನವನ್ನ ಇಟ್ಟು ಆ ಉಡುಪನ್ನ ತಯಾರಿಸಬೇಕಾಗುತ್ತೆ. ಇಲ್ಲ ಅಂತಂದ್ರೆ ಉಡುಪು ತೊಡುವ ವ್ಯಕ್ತಿ ಮನಸ್ಸಿಗೆ ಸಮಾಧಾನ ಇಲ್ಲದೆ ಅವನು ಬಹಳ ಪರಿತಪಿಸ್ಬೇಕಾಗುತ್ತೆ. ಇಲ್ಲ ತುಂಬಾ ಟೈಟ್ ಆಗಿರ್ಬೋದು, ಇಲ್ಲ ತುಂಬಾ ಲೂಸ್ ಆಗಿರ್ಬೋದು, ಇಲ್ಲ ಅಂತಂದ್ರೆ ಉದ್ದ ಆಗಿರ್ಬೋದು. ಇವೆಲ್ಲವನ್ನು ಕೂಡ ಅವನಿಗೆ ತಕ್ಕನಾದ ಅಳತೆಯಲ್ಲಿ ಅವರು ಹೊಲಿಬೇಕಾಗುತ್ತೆ. ಇಲ್ಲದಿದ್ರೆ ಸುಮ್ಮನೆ ಸರಿಪಡಿಸುವ ವಿಧಾನವನ್ನ ಮಾಡ್ತಾ ಇರ್ತಾರೆ. ಆದ್ರೂ ಕೂಡ ನಾವು ಹೊಲಿಯೋದು ಒಂದೇ ಮುಖ್ಯವಲ್ಲ, ಅವುಗಳಲ್ಲಿ ಕಂಡು ಬರುವಂತಹ ದೋಷಗಳನ್ನ, ದೋಷಗಳು ಅಂತಂದ್ರೆ ಸಡಿಲವಾಗಿರುವಂತವು ಮತ್ತೆ ಜಾಸ್ತಿ ಆಗಿರುವಂತವು ಮತ್ತೆ ಬಿಗಿ ಆಗಿರುವಂತವು ಎಲ್ಲವನ್ನು ಕೂಡ ನೀಟಾಗಿ ಅವನ್ನ ಸರಿಪಡಿಸುವ ವಿಧಾನವನ್ನು ಕೂಡ ಆ ವ್ಯಕ್ತಿ ತಿಳ್ಕೊಂಡಿರ್ಬೇಕಾಗುತ್ತೆ. ಇಂತಹ ಎಲ್ಲಾ ರೀತಿಯಿಂದ ತಿಳ್ಕೊಳ್ಳುವಂತಹ ವ್ಯಕ್ತಿ ತುಂಬಾ ಪರಿಣಿತಿಯನ್ನ ಹೊಂದಿರ್ಬೇಕಾಗುತ್ತೆ. ತುಂಬಾ ಹಿಂದಿನ ಕಾಲದ, ಅಂದ್ರೆ ತುಂಬಾ ವರ್ಷಗಳ ದಿನದಿಂದ ವೃತ್ತಿಯನ್ನ, ಹೊಲಿಗೆ ವೃತ್ತಿಯನ್ನ ಯಾರು ಮಾಡ್ಕೊಂಡ್ ಬಂದಿರ್ತಾರೋ ಅಂತವ್ರು ಅದನ್ನ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಇವೆಲ್ಲವನ್ನ ತಿಳ್ಕೊಳ್ಳೋ ಉದ್ದೇಶವೇನು ಅಂತಂದ್ರೆ, ನಾವ್ ಹಾಕೊಂಡಿರೋದು ಹೆಂಗೋ ಇರುತ್ತೆ, ನಾವು ಬಟ್ಟೆ ಹಾಕೊಂತೀವಿ ಅಂತ ಅನ್ನೋದು ಒಂದೇ ಅಲ್ಲ, ಅದನ್ನ ನೀಟಾಗಿ ಹಾಕೋಬೇಕು. ಇಲ್ಲ ಅಂತಂದ್ರೆ ಹೆಂಗೆಂಗೋ ಕಾಣಿಸುತ್ತೆ, ಹೌದಲ್ವಾ? ಅವನಿಗೆ ಸರಿಯಾಗಿ ಈಗ ಒಂದು ಪ್ಯಾಂಟ್ ಅನ್ನು ಹಾಕೊಂಡಿದ್ದೀರ ಅಂತಂದ್ರೆ ಲೂಸ್ ಆದ್ರೆ ಏನಾಗುತ್ತೆ? ಸುಮ್ನೆ ಲೂಸ್ ಲೂಸ್ ಆಗಿ ಇಳಿದೋಗುತ್ತೆ. ಇಲ್ಲ ಉದ್ದ ಆಗಿರುತ್ತೆ ಪೂರ್ತಿ, ಅವಾಗ ಏನ್ ಮಾಡ್ತೀರಾ? ಮಡ್ಚ್ಕೊಳ್ತೀರಾ, ಇಲ್ಲ ಇಲ್ಲಿ ಮಡ್ಚ್ಕೊಳ್ತೀರಾ, ಇಲ್ಲ ಕೆಳಭಾಗದಲ್ಲಿ ಮಡ್ಚ್ಕೊಳ್ತೀರಾ. ಶರ್ಟ್ ಅಂತೂ ಪೂರ್ಣ ಭುಜ ದೊಡ್ಡದಿರುತ್ತೆ, ಉದ್ದ ಆಗಿರುತ್ತೆ ಅಂತಂದ್ರೆ ಇನ್ನೊಬ್ರು ಒಪ್ಕೊಳ್ಳೋ ರೀತಿಯಲ್ಲಿ ಆಗಿರುತ್ತೆ. ಅದಕ್ಕೆ ಒಬ್ಬ ವ್ಯಕ್ತಿ ಉಡುಪನ್ನು ತಯಾರಿಸ್ಬೇಕಾದ್ರೆ ಬಹಳ ಸೂಕ್ಷ್ಮದಿಂದ, ಇಂಜಿನಿಯರ್ಗಿಂತಲೂ ಕೂಡ ಬಹಳ ಬಹಳ ನಿಪುಣನಾಗಿರ್ಬೇಕು. ಇಲ್ಲ ಅಂತಂದ್ರೆ ಸಂಪೂರ್ಣವಾದ ನೀವೇನಾದ್ರೂ ಬಹಳ ಬೆಲೆ ಉಳ್ಳ ಬಟ್ಟೆಯನ್ನ ನೀವೇನಾದ್ರೂ ಕೊಟ್ಟಿರ್ತೀರಾ ಅದನ್ನ ಕೆಡಿಸಿದ ಅಂತಂದ್ರೆ ತುಂಬಾ ಮನಸ್ಸಿಗೆ ನೋವಾಗುತ್ತೆ. ಅಂತವುಗಳನ್ನೆಲ್ಲವನ್ನು ನಾವು ಸರಿಪಡಿಸ್ಬೇಕು ಅಂತಂದ್ರೆ ಒಳ್ಳೆ ವೃತ್ತಿಯನ್ನ ಅವಲಂಬಿತನಾಗಿ ನಾವು ಕೊಡ್ಬೇಕಾಗುತ್ತೆ. ಆಮೇಲೆ ಅವುಗಳ ದೋಷಗಳನ್ನ, ಕಂಡು ಬರುವಂತಹ ದೋಷಗಳ ಎಲ್ಲವನ್ನು ಕೂಡ ಸರಿಪಡಿಸೋಣ ವ್ಯಕ್ತಿಯನ್ನ ಹುಡುಕೊಂಡು ಕೊಡ್ಬೇಕಾಗುತ್ತೆ. ಯಾಕೆ ಕಲಿಬೇಕು ಅನ್ನೋದರ ಎಲ್ಲವನ್ನು ಕೂಡ ಈಗ ಬರೀತೀನಿ. ಆ ಬರೆಯೋದನ್ನ ಎಲ್ಲರೂ ಕೂಡ ನೋಟ್ ಮಾಡ್ಕೊಳ್ಳಿ.
ಯಾಕೆ, ಅವುಗಳನ್ನ ಹೇಗೆ, ಉದ್ದೇಶವೇನು, ಇವುಗಳನ್ನ ಕಲಿಯುವುದರ ಉದ್ದೇಶವೇನು, ಹೇಗೆ ಕಾಣಿಸುತ್ತೆ, ಮತ್ತೆ ಅವುಗಳನ್ನ ಹೇಗೆ ಸರಿಪಡಿಸಬೇಕು ಅನ್ನೋದು ಎಲ್ಲವನ್ನು ತಿಳ್ಕೊಳ್ಳೋದು. ಹಾಗೆ ನೋಟ್ ಮಾಡ್ಕೊಳ್ಳಿ. ಹಾಗೆ ಉದ್ದೇಶ, ಅದರಲ್ಲಿ ಪಾಯಿಂಟ್ ನಂಬರ್ 1, ಉಡುಪುಗಳಲ್ಲಿ ದೋಷ ಕಂಡುಬರಲು ಕಾರಣವೇನು? ಕಾರಣವಾಗುವ ಅಂಶಗಳ ಅರ್ಥೈಸಿಕೊಳ್ಳುತ್ತಾರೆ. ಎರಡನೇದು, ಅಂದ್ರೆ ಉಡುಪುಗಳಲ್ಲಿ ದೋಷ ಕಂಡು ಬರುವ ಕಾರಣವಾಗುವ ಅಂಶಗಳನ್ನ ಪರಿಚಯ ಮಾಡಿಕೊಳ್ಳುತ್ತಾರೆ. ಇಲ್ಲಿ ಬರ್ಕೋಬೇಕು ನೀವು, ಮತ್ತೆ ನಾನು ಹಾಕಿದ್ದೀನಿ ಅಂತ ನೀವು ಹಾಕಬಾರ್ದು. ಹಾಕಿದ ಬರೀಲ್ಲ.
ಏನಂತೆ, ಹೇಗೆ ಉದ್ದೇಶ ಅಂತಂದ್ರೆ ನಾವನ್ನ ಈ ಉಡುಪುಗಳನ್ನು ಕಂಡುಬರುವ ದೋಷಗಳು ಮತ್ತು ಸರಿಪಡಿಸುವ ವಿಧಾನಗಳನ್ನ ಕಂಡುಕೊಳ್ಳುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಉಡುಪುಗಳಲ್ಲಿ ದೋಷ ಕಂಡು ಬರಲು ಕಾರಣವಾಗುವ ಅಂಶಗಳನ್ನ ಅರ್ಥ ಮಾಡ್ಕೊಳ್ತೀವಿ, ಯಾಕೆ ಬಂದಿದೆ ಅನ್ನೋದನ್ನ. ಈಗ ಏನ್ ಮಾಡ್ತೀಯ ನೀನು, ಒಂದು ಸೆಟ್ ಅನ್ನ ಹೊಲಿಸಿರ್ತೀಯ, ಅದೇನಾಗಿದೆ ಅಂತಂದ್ರೆ ಒಂದು ಕಡೆದು ಜಾಸ್ತಿ ಆಗಿರುತ್ತೆ. ಅವನು ನೀವು ಕೊಟ್ಟಿರುವಂತಹ ಬಟ್ಟೆ ಆಗಿರೋದಿಲ್ಲ. ಅವಾಗ ಏನ್ ಮಾಡ್ತಾನೆ, ಅಡ್ಡವಾಗಿಯೋ ಅಥವಾ ಉದ್ದವಾಗಿಯೋ ಒಂದು ಉದ್ದದಲ್ಲಿ ಕಟ್ ಮಾಡ್ಕೊಳ್ತಾನೆ ಫ್ರಂಟ್ ಅನ್ನ, ಒಂದು ಅಡ್ಡವಾಗಿ ಕಂಡ್ಕೊಳ್ತಾನೆ. ಆ ಸಮಯದಲ್ಲಿ ಬಟ್ಟೆಯನ್ನ ಒಂದು ಸ್ವಲ್ಪ ಎಳೆದ್ಬಿಟ್ಟು ಕೊಡ್ತಾನೆ ತೋಳನ್ನು. ಆವಾಗ ಏನಾಗುತ್ತೆ, ಫುಲ್ಲು ರಿಂಕಲ್ಸ್ ಬರುತ್ತೆ. ಇದು ಅದನ್ನ ನಾವು ತಿಳ್ಕೊಳ್ತೀವಿ ಯಾಕೆ ಬಂದಿದೆ. ಅವಾಗ ನುರಿತ ವೃತ್ತಿದಾರ ಅವ ಬಟ್ಟೆಯನ್ನ ನೋಡ್ತಾನೆ, ಯಾವ್ದ್ರಿಂದ ಆಗಿದೆ ಅದು ಅಂತೇಳಿ. ಅಡ್ಡ ಇರೋದು ಫುಲ್ ಎಕ್ಸ್ಪೆಂಡ್ ಆಗುತ್ತೆ, ಉದ್ದ ಇರೋದು ಕರೆಕ್ಟ್ ಆಗಿ ಕೂರುತ್ತೆ. ಆವಾಗ ಏನ್ ಮಾಡ್ತಾನೆ, ಇದು ಮಾಡಕ್ ಬರಲ್ಲ, ಬರುತ್ತಾ ಬರಂದಂತಹ ಸಮಯದಲ್ಲಿ ಅದನ್ನ ಮಾಡ್ಕೊಳ್ತಾನೆ. ಬರಲ್ಲ ಅಂತಂದಾಗ ಏನ್ ಮಾಡ್ತಾನೆ, ಇದು ಹಿಂಗೆ ಇರೋದು, ಇದನ್ನ ಸರಿಪಡಿಸೋಕ್ ಆಗೋದಿಲ್ಲ, ಆದ್ರೂ ಕೂಡ ಅಲ್ಪ ಸ್ವಲ್ಪನಾದ್ರೂ ಕಟ್ ಮಾಡಿ ನಾವು ಮಾಡ್ಕೊಡ್ತೀನಿ, ಅದನ್ನ ಸರಿಪಡಿಸ್ಕೊಳ್ಳಿ ಅನ್ನೋದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ತೀವಿ, ಅರ್ಥೈಸಿಕೊಳ್ತೇವೆ, ಇದು ಯಾವ ರೀತಿ ಆಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತೀವಿ. ನೆಕ್ಸ್ಟ್, ಈ ಉಡುಪುಗಳಲ್ಲಿ ದೋಷ ಕಂಡು ಬರಲು ಕಾರಣವಾಗುವ ಅಂಶಗಳನ್ನ ಪರಿಚಯ ಮಾಡ್ಕೊಳ್ತೀವಿ. ನಮ್ಗೇನು ಗೊತ್ತಿಲ್ಲ, ನಾವೇನ್ ಮಾಡ್ತೀವಿ, ಶರ್ಟ್ಗಳನ್ನ ಆಗ್ಲಿ ಡ್ರೆಸ್ಗಳನ್ನೇ ಆಗ್ಲಿ ಸುಮ್ಮನೆ ಹಾಕೊಂಡ್ ಬಂದ್ಬಿಡ್ತೀವಿ. ಅದ್ರಲ್ಲಿ ಯಾವ ಆಗಿದೆ ಅನ್ನೋದನ್ನ ನಾವು ಕಂಡು ಹಿಡ್ಕೊಳ್ಳಲ್ಲ. ಆವಾಗ ನಾವ್ ಏನ್ ಮಾಡ್ಬೇಕು, ಈ ವಿಷಯಗಳನ್ನ ನಾವು ತಿಳ್ಕೊಬೇಕಾಗುತ್ತೆ, ಹೌದಲ್ವಾ? ಹಾಗಾಗಿ ನಾವು ಸರಿಪಡಿಸೋದಕ್ಕೆ ಸಮಾಧಾನ ಒಂದು ಕ್ರಮಬದ್ಧವಾಗಿ ಸರಿಪಡಿಸ್ಬೋದು ಅನ್ನೋದನ್ನ ನಾವು ತಿಳ್ಕೊಳ್ತೀವಿ, ಹೌದಲ್ವಾ? ಇಷ್ಟು ನೋಟ್ ಮಾಡ್ಕೊಂಡಿರೋದಲ್ಲ, ಗೊತ್ತಾಗಿದ್ರೆ ಕೇಳಿ. ಆಮೇಲೆ ನಾವು ಯಾಕೆ ಬಂದಿದೆ ಅನ್ನೋದನ್ನ ದೋಷವನ್ನ ಕಂಡು ಹಿಡ್ಕೊಂಡ್ಮೇಲೆ ಏನ್ ಮಾಡ್ಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಆಮೇಲೆ ಇನ್ನೊಂದಿದೆ, ನಾವು ಫಸ್ಟ್ ಎಲ್ಲವನ್ನು ಮಾಡೋದಕ್ಕಿಂತ ಮೊದಲು ಅದನ್ನ ದೋಷವನ್ನ ಹೇಗ್ ಬಂದಿದೆ ಅನ್ನೋದನ್ನ ಕಂಡುಹಿಡಿಯೋಕ್ಕೋಸ್ಕರ ಏನ್ ಮಾಡ್ತೀವಿ ಅಂತಂದ್ರೆ ಉಡುಪುಗಳನ್ನು ಸಂಗ್ರಹಣೆ ಮಾಡ್ತೀವಿ. ದೋಷ ಸಹಿತ ಉಡುಪುಗಳ ಸಂಗ್ರಹಣೆ. ನಾವೇನ್ ಮಾಡ್ಬೇಕು? ಫಸ್ಟ್ ಯಾವುದ್ರಲ್ಲಿ ದೋಷ ಬಂದಿದೆಯೋ ಅದನ್ನ ನಾನು ಪಕ್ಕದಲ್ಲಿ ಇಟ್ಕೋಬೇಕು. ನೆಕ್ಸ್ಟ್ ಏನು ಅಂತಂದ್ರೆ ದೋಷ ಸರಿಪಡಿಸುವ ವಿಧಾನವನ್ನು ದೋಷ ಸರಿಪಡಿಸುವ ವಿಧಾನಗಳನ್ನು ತೋರ್ಪಡಿಸುವ ಚಿತ್ರಗಳನ್ನು ಚಿತ್ರಗಳ ಸಂಗ್ರಹಣೆ ಮತ್ತು ವಿವರ. ಹೌದಲ್ವಾ? ನಾವು ದೋಷ ಬಂದಿರೋಂಥದ್ದು ಒಂದು ಬಟ್ಟೆಯನ್ನ ಹತ್ರ ಇಟ್ಕೋಬೇಕು. ದೋಷ ಸಹಿತ ಉಡುಪುಗಳ ಸಂಗ್ರಹಣೆ, ಯಾವ್ಯಾವುದ್ರಲ್ಲಿ ಏನ್ ಬಂದಿದೆ ಅನ್ನೋದನ್ನ ಇಟ್ಕೋಬೇಕು. ದೋಷ ಸರಿಪಡಿಸುವ ವಿಧಾನಗಳನ್ನು ತೋರ್ಪಡಿಸುವ ಚಿತ್ರಗಳ ಸಂಗ್ರಹಣೆ ಮತ್ತು ಅದರ ವಿವರ. ಯಾಕೆ ಬಂದಿದೆ, ನಾನು ಏನು ಇದಕ್ಕೆ ಸೊಲ್ಯೂಷನ್ ಕೊಡ್ಬೋದು ಅನ್ನೋದ ಎಲ್ಲವನ್ನು ಕೂಡ ನಾವು ಇವನ್ನ ತಿಳ್ಕೋಬೇಕಾಗುತ್ತೆ. ಇವೆರಡು ತಿಳ್ಕೊಂಡ್ರೆ ನಾವು ಮುಂದಿನ ನಾವು ಏನು ಆ ದೋಷಗಳನ್ನ ಸರಿಪಡಿಸೋದಕ್ಕೆ ಅನುಕೂಲವಾಗುತ್ತೆ. ಅವಾಗ ನಾವು ತಿಳ್ಕೋಬೇಕಾದ ವಿಷಯ ಏನು ಅನ್ನೋದನ್ನ ನಾವು ತಿಳ್ಕೋಬಹುದು. ಹೌದಲ್ವಾ? ಈಗ ನಮಗೆ ಏನ್ ಅನುಕೂಲ, ಇವೆರಡನ್ನ ತಿಳ್ಕೊಂಡ್ರೆ ಏನ್ ಅನುಕೂಲ, ಅದಕ್ಕೆ ಏನಂತೀವಿ? ಅನುಕೂಲಿಸುವ ವಿಧಾನ. ಅನುಕೂಲಿಸುವ ವಿಧಾನ. ಹಾಗಾದ್ರೆ ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಹೊಲಿದ ಉಡುಪುಗಳಲ್ಲಿ ದೋಷ ಕಂಡು ಬರಲು ಕಾರಣವೇನು ಮತ್ತೆ ಅಂಶಗಳು ಏನು ಅನ್ನೋದನ್ನ ನೋಡೋಣ. ನೆಕ್ಸ್ಟ್, ಹೊಲಿದ ಉಡುಪುಗಳಲ್ಲಿ ದೋಷ ಕಂಡು ಬರಲು ಕಾರಣವಾಗುವ ಅಂಶಗಳು. ಅಳ್ಸೋಣ. ಕಾರಣವಾಗುವ ಅಂಶಗಳು. ಉಡುಪುಗಳನ್ನು ಕತ್ತರಿಸುವಾಗ ತೋರುವ ಅಜಾಗರೂಕತೆ. ಅಜಾಗರೂಕತೆ. ಮತ್ತು ಉದಾಸೀನ, ಕೊಂಚ ಕಾಳಜಿ, ಮತ್ತು ಹೊಂದಿರುವ ಪರಿಣಿತಿಯಿಂದ ಕಂಡುಬಂದ ದೋಷಗಳನ್ನು ಸರಿಪಡಿಸಬಹುದಾಗಿದೆ. ನೆಕ್ಸ್ಟ್ ಮತ್ತೊಂದು ಕಾರಣವೇನೆಂದರೆ ಅಳತೆಗಳನ್ನು ತೆಗೆದುಕೊಳ್ಳುವಾಗ ಉಡುಪು ಧರಿಸುವವರ ಹೇಳಿಕೆಗಳ ಬಗ್ಗೆ ಗಮನ ಹರಿಸದಿರುವುದು. ಹರಿಸದಿರುವುದು. ಹೌದಲ್ವಾ? ನಮಗೆ ಏನು ಅನುಕೂಲ ಇದೆ ಅಂತ ಅನ್ನೋದನ್ನ ನಾವು ಹೇಳಬೇಕು ಅಂತಂದ್ರೆ, ಹೊಲಿದ ಉಡುಪುಗಳಲ್ಲಿ ದೋಷ ಕಂಡು ಬರಲು ಕಾರಣವಾಗುವ ಅಂಶಗಳು ನಮಗೆ ಗೊತ್ತಾಗುತ್ತೆ. ಉಡುಪುಗಳನ್ನು ಕತ್ತರಿಸುವಾಗ ತೋರುವ ಅಜಾಗರೂಕತೆನೆ ಕಾಳಜಿ ವಹಿಸದೇ ಇದ್ರೆ ಮತ್ತೆ ಹೊಂದಿರುವ ಪರಿಣಿತಿಯಿಂದ ಕಂಡು ಬಂದ ದೋಷಗಳನ್ನು ಸರಿಪಡಿಸಬಹುದಾಗಿದೆ. ಅಂದ್ರೆ ಇಲ್ಲೇನು ಅಜಾಗರೂಕತೆ ತೋರಿಸ್ಬಿಟ್ಟು ನಮ್ಗೆ ಏನ್ ಮಾಡ್ತೀವಿ, ಅವನ್ನ ಹೇಗ್ ಬೇಕಾ ಹೊಲಿದಿರ್ತಾರಲ್ಲ ಆ ರೀತಿಯಾಗಿ ನಾವು ಮತ್ತೆ ಅವನ್ನ ದೋಷಗಳನ್ನ ಸರಿಪಡಿಸಬಹುದು ಅನ್ನೋದನ್ನ ನಾವು ತಿಳ್ಕೊಂತೀವಿ. ಇಲ್ಲಿ ದೋಷ ಬರಲು ಕಾರಣವೇನಂತಂದ್ರೆ ಉದಾಸೀನ. ಅಂದ್ರೆ ಯಾರೋ ಬಂದು ಮಾತಾಡಿಸ್ತಾ ಇರ್ತಾರೆ, ಆ ಮಾತಾಡ್ಸಕ್ಕೆ ಅಂತಾನೆ ನಾವೇನ್ ಮಾಡ್ತೀವಿ, ಅಳತೆಗಳನ್ನ ಹಾಕ್ತೀವಿ. ಕಟಿಂಗ್ ಅನ್ನ ಮಾಡ್ಬೇಕಾದ್ರೆ ಅದು ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಸ್ವಲ್ಪ ವ್ಯತ್ಯಾಸ ಆದ್ರೂ ಕೂಡ ಇಡೀ ಡ್ರೆಸ್ ಕೆಟ್ಟು ಹೋಗುತ್ತೆ. ಅದಕ್ಕಾಗಿ ನಾವೇನ್ ಮಾಡ್ಬೇಕು? ತುಂಬಾ ಕಾಳಜಿಯನ್ನು ವಹಿಸಿ ನಾವು ಮಾಡುವಂತಹ ಕರ್ತವ್ಯ ಸಂಪೂರ್ಣವಾಗಿ ಅದರಲ್ಲಿ ಗಮನ ಇಟ್ಟು ಮಾಡಿದ್ರೆ ಮಾತ್ರ ನಾವು ಸರಿಪಡಿಸಬಹುದು ಅನ್ನೋಗಳನ್ನ ಹೇಳ್ತಾರೆ. ಕಾರಣ ಏನಂದ್ರೆ, ಅಳತೆಗಳನ್ನು ತೆಗೆದುಕೊಳ್ಳುವಾಗ ಉಡುಪು ಧರಿಸುವವರ ಹೇಳಿಕೆಯ ಬಗ್ಗೆ ಗಮನ ಹರಿಸದಿರುವಾಗ. ಈಗ ನೀನ್ ಏನ್ ಹೇಳ್ತೀಯ, ಅದು ಒಂದು ತಂದಿರ್ತೀವಿ, ಇದು ಲೂಸ್ ಆಗುತ್ತೆ ಅಂತ ಅವನು ಹೇಳ್ತಾ ಇರ್ತಾನೆ. ಅವನು ಯಾವ್ದೋ ಒಂದು ಏನಂತೀರ, ಕಿವಿಗೆ ಹಾಕೊಂತಾರಲ್ಲ ಫೋನಲ್ಲಿ, ಏರ್ಫೋನ್ ಅಂತಾರ.
ಇಯರ್ಫೋನ್.
ಆ ಏರ್ಫೋನ್ ಹಾಕಿ ಹಾಡು ಕೇಳ್ತಾ ಇರ್ತಾನೆ. ನೀವ್ ಹೋಗಿ ಏನ್ ಮಾಡ್ತೀರಾ, ನಿಂತ್ಕಂತೀರಾ, ಅವನಿಗೆ ಹಾಡು ಕೇಳ್ತಂತಾನೆ, ನಿಮ್ಮ ಅಳತೆಗಳನ್ನ ಹಿಡಿತಾ ಇರ್ತಾನೆ. ಅವಾಗ ಅಳತೆ ನೀನು ಹೇಳಿದ ರೀತಿಯಲ್ಲಿ ಒಂದು ಸ್ವಲ್ಪ ಅದು ಸಡಿಲ ಆಗ್ತೈತೆ, ಇಲ್ಲ ಬಿಗಿ ಹಾಕ್ತಾ ಇರ್ತೈತೆ. ಅವಾಗ ಏನ್ ಮಾಡ್ತೀಯ, ನೀನ್ ಹೇಳ್ತೀಯ, ಆ ಏರ್ಫೋನ್ ಹಾಕೊಂಡು ಹಾಡು ಕೇಳ್ತಾನೆ ಇರ್ತಾನೆ ಹೊರತು ನಿನ್ನ ಹೇಳಿದ ನೀನು ಹೇಳಿದಂತಹ ಮಾತು ಅವನ ಗಮನಕ್ಕೆ ಹೋಗೋದಿಲ್ಲ. ಅಂತಹ ಸಮಯದಲ್ಲಿ ಅವನು ಅಳತೆಗಳನ್ನ ಹಿಡಿತಾ ಇರ್ತಾನೆ. ಆ ಸಮಯದಲ್ಲಿ ಇವುಗಳೆಲ್ಲವೂ ಕೂಡ ವ್ಯತ್ಯಾಸ ಆಗ್ತವೆ. ಆಗ ಅವರನ್ನ ಮಾತುಗಳನ್ನ ಸರಿಯಾಗಿ ಕೇಳಿಕೊಂಡು ನಾವು ಅವುಗಳನ್ನ ಸರಿಪಡಿಸಬೇಕು ಅನ್ನೋದು ಎಲ್ಲವನ್ನು ಕೂಡ ಅಜಾಗರೂಕತೆಯನ್ನ ಬಿಟ್ಟು ಜಾಗರೂಕತೆಯಿಂದ ನಮ್ಮ ಕೆಲಸವನ್ನ ಮಾಡಬೇಕು ಅನ್ನೋದನ್ನ ನಾವು ತಿಳ್ಕೋಬಹುದಾಗುತ್ತೆ. ನಮಗೆ ಈ ಅನುಕೂಲಿಸುವ ವಿಧಾನದಲ್ಲಿ ಇವು ಮೂರು ಕೂಡ ನಮಗೆ ಅನ್ವಯಿಸ್ತವೆ ಅಂತ ಹೇಳ್ತೀನಿ. ಮತ್ತೆ ಮುಂದಿಂದ ಏನ್ ಮಾಡ್ಬೇಕು, ನಾವು ಹೊಲಿದ ಉಡುಪುಗಳಲ್ಲಿ ಬಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವಿಲ್ಲಿ ಗಮನ ಹರಿಸೋಣ. ಈಗ ಇನ್ನ ಒಂದಿದೆ ಅನುಕೂಲಿಸುವ ವಿಧಾನ ಏನಿದೆ, ನಾವು ಏನನ್ನ ಮಾಡಿದ್ರೆ ನಾವು ಅದನ್ನ ಸರಿಪಡಿಸಬಹುದು ಅಂತ ಅನ್ನೋದನ್ನ ಹೇಳ್ತೀನಿ. ಇದೆ ಏನು, ಉಡುಪನ್ನು ಕತ್ತರಿಸುವಾಗ ಹೆಚ್ಚಿನ ವಸ್ತ್ರದ ತೆಗೆದುಕೊಳ್ಳುವಿಕೆಯೋ ಉಡುಪಿನಲ್ಲಿ ಉದ್ದ ಅಥವಾ ಅಗಲ ಮಡಿಕೆಗಳು ಕಂಡುಬರಲು ಕಾರಣವಾಗಬಹುದು. ಕಾರಣವಾಗಬಹುದು. ಅಲ್ಲದೆ ಉಡುಪಿನ ಭಾಗಗಳು ಉಡುಪಿನ ಭಾಗಗಳ ಜೋಡಣೆ ಮಾಡುವಾಗ ಯಾರಾದರೂ ಭಾಗವನ್ನು ಹೇಳಿದರೆ ಎಳೆದು ಸೇರಿಸಿದರೆ ಹೊಲಿದ ಉಡುಪುಗಳಲ್ಲಿ ಸುಕ್ಕು ಬರುತ್ತದೆ, ಸುಕ್ಕು ಬರಬಹುದು. ಕಂಡು ಬರಬಹುದು. ಕ್ರಮವಿಲ್ಲದೆ ಹೊಲಿಗೆ ವಿಧಾನ ಕ್ರಮವಿಲ್ಲದೆ ಹೊಲೆಯುವ ವಿಧಾನ ಅನುಸರಿಸುವ ಕಾರಣದಿಂದಾಗಿ ಉಡುಪಿನ ಸಮತೋಲನಗಳಲ್ಲಿ ವ್ಯತ್ಯಾಸ ಉಂಟಾಗುತ್ತದೆ. ಉಂಟಾಗುವ ಸಾಧ್ಯತೆ ಇರುತ್ತದೆ. ಹೌದಲ್ವಾ? ನಾವು ಉಡುಪನ್ನ ನಾವು ಸರಿಯಾದ ಕ್ರಮದಲ್ಲಿ ಹೊಲಿಲಿಲ್ಲ, ಕಟ್ ಮಾಡಲಿಲ್ಲ ಅಂದ ಸಮಯಕ್ಕೆ ನಾವು ಇವೆಲ್ಲವನ್ನು ಕೂಡ ಬರೋದುಂಟು. ಉಡುಪನ್ನು ಕತ್ತರಿಸುವಾಗ ಹೆಚ್ಚಿನ ವಸ್ತ್ರವನ್ನು ತೆಗೆದುಕೊಳ್ಳುವಿಕೆಯು ಉಡುಪಿನಲ್ಲಿ ಯಾವ್ದೋ ಒಂದ್ ಸ್ವಲ್ಪ ಜಾಸ್ತಿ ಕೊಟ್ಟಿರ್ತಾರೆ ಬಟ್ಟೆನ, ನಾವೇನ್ ಮಾಡ್ತೀವಿ, ಜಾಸ್ತಿಯನ್ನ ಹಾಕೊಂಡ್ಬಿಡ್ತೀವಿ ಬಟ್ಟೆನ. ಆಮೇಲೆ ಉದ್ದ ಮತ್ತು ಅಗಲಗಳ ಮಡಿಕೆಗಳು ಕಂಡು ಬರಲು ಕಾರಣವಾಗ್ತದೆ. ಉದ್ದ ಮತ್ತೆ ಅಗಲಗಳ ಎರಡೂ ಕೂಡ ಮಡಿಕೆಗಳು ಕಂಡು ಬರಲು. ಅಲ್ಲದೆ ಉಡುಪಿನ ಭಾಗಗಳ ಜೋಡಣೆ ಮಾಡುವಾಗ ಬಟ್ಟೆಯನ್ನ ಎಳೆಯೋದು ಅಲ್ವಾ? ಬಟ್ಟೆಯನ್ನ ಜೋಡಣೆ ಮಾಡುವಾಗ ಯಾರಾದರೂ ಭಾಗವನ್ನ ಎಳೆದು ಜೋಡಣೆ ಮಾಡಿದರೆ ಏನಾಗುತ್ತೆ, ಹೊಲಿದ ಉಡುಪುಗಳಲ್ಲಿ ಸುಕ್ಕು ಕಂಡು ಬರೋದು ಗ್ಯಾರಂಟಿ ಆಗುತ್ತೆ. ಆದ್ರೆ ಕ್ರಮವಿಲ್ಲದೆ ಹೊಲೆಯುವ ವಿಧಾನವನ್ನ ಅನುಸರಿಸುವ ಕಾರಣದಿಂದಾಗಿ ಉಡುಪಿನಲ್ಲಿ ಸಮತೋಲನದ ವ್ಯತ್ಯಾಸಗಳನ್ನು ಕಂಡು ಬರುವುದರಲ್ಲಿ ಸಂದೇಹವಿಲ್ಲ. ಸುಮ್ಮನೆ ನಾನು ಹೊಲಿತೀನಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಟ್ಟೆ ಹೆಂಗು ಎಕ್ಸ್ಪೆಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೊಲಿತಾ ಹೋದ್ರೆ ಏನಾಗುತ್ತೆ, ಬಟ್ಟೆ ರಿಂಕಲ್ಸ್ ಆಗುತ್ತೆ, ಸಂಪೂರ್ಣವಾಗಿ ಏನಾಗುತ್ತೆ, ಸುಕ್ಕು ಬರುತ್ತೆ. ಈ ಎಲ್ಲವನ್ನು ಕೂಡ ಬರೋದ್ರಿಂದ ನಾವು ಅವನ್ನ ಹೆಚ್ಚಿನ ಜಾಗರೂಕತೆಯಿಂದ ನಾವು ಏನ್ ಮಾಡ್ಬೇಕು, ಕಟಿಂಗ್ ಮಾಡುವಾಗಲೇ ಆಗ್ಲಿ ಹೊಲೆಯುವಾಗಲಿ ಯಾವುದೇ ಬಟ್ಟೆಯನ್ನ ಹೆಡೆಲಿರಬಾರದು. ಕ್ರಮಬದ್ಧವಾಗಿ ತೆಗೆದುಕೊಳ್ಳುವ ಒಂದು ಅಳತೆಯನ್ನ ಪಕ್ವವಾಗಿ ಯಾವ ಕಡೆ ಗಮನ ಕೊಡದೆ ನಾವು ಅದನ್ನ ಅಳತೆಯನ್ನು ತೆಗೆದುಕೊಂಡ್ಬಿಟ್ಟು ಸಂಪೂರ್ಣವಾಗಿ ಅದರಲ್ಲೇ ಗಮನ ಕೊಟ್ಬಿಟ್ಟು ನಾವು ಬಟ್ಟೆಯನ್ನ ಹೊಲಿಬೇಕಾಗುತ್ತೆ. ಆ ದೋಷವನ್ನ ಸರಿಪಡಿಸೋದಕ್ಕಾಗಲಿ ಕೂಡ ಅವನ್ನ ಕ್ರಮಬದ್ಧವಾಗಿ ಹೊಲಿದರೆ ಯಾವ ದೋಷಗಳು ಬರೋದಿಲ್ಲ. ಆಗ ಬಂದರೂ ಕೂಡ ಸರಿಪಡಿಸುವ ಕ್ರಮಗಳನ್ನು ನಾವು ಅನುಸರಿಸಬೇಕಾಗುತ್ತೆ, ಹೌದಲ್ವಾ? ಇವತ್ತಿನ ಈಗ ನೀವು ಒಂದು ಪ್ರಶ್ನೆ ಪತ್ರಿಕೆಗೆ ಕರೆಕ್ಟ್ ಆದ ಆನ್ಸರ್ ಬರ್ದಿದೀಯಾ ಅಂತಂದ್ರೆ ಏನ್ ಮಾಡ್ತೀಯ? ರಿವ್ಯಾಲ್ಯೂಯೇಷನ್ ಹಾಕ್ತೀಯ. ನಿನಗೆ ನಿನ್ನ ಪ್ರಶ್ನೆಯಲ್ಲಿ ನಿನ್ನ ಉತ್ತರದಲ್ಲೇ ನಿನಗೆ ನಂಬಿಕೆ ಇಲ್ಲ ಅಂತಂದ್ರೆ ಅದರ ಹತ್ರನೂ ಕೂಡ ಸುಳಿಯಲೇ ಬಿಡು, ನಾನು ಹಿಂಗೆ ಬರ್ದಿರೋದು ಹಾಗೆ ಹೋಗಿರೋದು ಹಾಗೆ ಅನ್ನೋದಾಗುತ್ತೆ. ಇಲ್ಲ ನಾನು ಬರ್ದೇ ಬರ್ದಿದ್ದೀನಿ ಅಂತ ಒಂದು ನಮ್ಮ ತಲೆಯಲ್ಲಿ ಮನವರಿಕೆ ಆಯ್ತು ಅಂತಂದ್ರೆ ನಾವು ರಿವ್ಯಾಲ್ಯೂಯೇಷನ್ ಹಾಕ್ತೀವಿ. ಆ ರೀತಿಯಾಗಿ ನಾವು ಎಲ್ಲದಕ್ಕೂ ಸಿದ್ಧ ಅಂತಂದ್ರೆ ನಾವು ಕ್ರಮಬದ್ಧವಾಗಿ ಕಟ್ ಮಾಡಿದೀವಿ, ಕ್ರಮಬದ್ಧವಾಗಿ ಹೊಲ್ದಿದೀವಿ ಅಂತಂದ್ರೆ ಬರುವಂತ ಚಿಕ್ಕ ಪುಟ್ಟ ಈ ದೋಷಗಳನ್ನ ಸರಿಪಡಿಸೋದಕ್ಕೆ ನಾವು ರೆಡಿ ಇರಬೇಕು, ಎಲ್ಲದಕ್ಕೂ ಸಿದ್ಧವಾಗಿರ್ಬೇಕು ಅನ್ನೋದನ್ನ ಈ ಉಡುಪುಗಳಲ್ಲಿ ಕಂಡುಬರುವ ದೋಷಗಳು ಮತ್ತು ಸರಿಪಡಿಸುವ ವಿಧಾನಗಳನ್ನ ಇಲ್ಲಿಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವತ್ತಿನ ಪಾಠ ಇಲ್ಲಿಗೆ ಸಮಾಪ್ತಿಯಾಗುತ್ತೆ. ಧನ್ಯವಾದಗಳು.